ಮಹಾರಾಜ ಕಂಸ ತನ್ನ ತಂದೆ ಮತ್ತು ಪ್ರೀತಿಯ ತಂಗಿ ಅವರ ಪತಿನ ಸೆರೆಮನೆಯಲ್ಲಿ ಇಡೋದಕ್ಕೆ ಕಾರಣ.
ಓಕೆ, ಸೊ ಮಥುರದ ಮಹಾರಾಜ ಯಾರು ಅಂದರೆ ಉಗ್ರಸೇನ. ಉಗ್ರಸೇನಂಗೆ ಇಬ್ಬರು ಮಕ್ಕಳು ಯಾರು ಅಂದರೆ ಕಂಸ ಮತ್ತು ದೇವಕಿ. ಕಂಸನಿಗೆ ಒಂದು ಆಸೆ ಇರುತ್ತೆ, ಏನಂದರೆ ಅವನು ಮಥುರದ ಮಹಾರಾಜ ಆಗಬೇಕು ಅಂತ. ಸೊ ಅದಕ್ಕೋಸ್ಕರ ತನ್ನ ತಂದೆ ಅಂದರೆ ಉಗ್ರಸೇನನ ಜೈಲಿಗೆ ಕಳಿಸ್ತಾನೆ ಅವನು. ಅದಾದಮೇಲೆ ಕಂಸನ ಪ್ರೀತಿಯ ತಂಗಿ ಯಾರು ಅಂದರೆ ದೇವಕಿ. ಆಮೇಲೆ ಒಂದಿನ ದೇವಕಿ ಬೇರೆ ರಾಜ್ಯದಲ್ಲಿರುವಂಥ ವಸುದೇವನ ಪ್ರೀತಿಸಿ ಆ ಮದುವೆ ಆಗಿ ಮಥುರಾಗೆ ಬರ್ತಾರೆ. ಯಾಕೆ ಮಥುರಾಗೆ ಬರ್ತಾರೆ ಅಂದರೆ ಕಂಸನ ಆಶೀರ್ವಾದ ತಗೊಳ್ಳೋಕ್ಕೋಸ್ಕರ. ಯಾ ಆಮೇಲೆ ಕಂಸ ಅವರಿಬ್ರಿಗೆ ಆಶೀರ್ವಾದ ಮಾಡಬೇಕಾದ್ರೆ ಅಶರೀರವಾಣಿ ಅಂದರೆ ಆಕಾಶವಾಣಿ ಬಂದು ಕಂಸಂಗೆ ಒಂದು ಸಂದೇಶ ಹೇಳುತ್ತೆ. ಆ ಸಂದೇಶ ಏನು ಅಂದರೆ, ಕ ದೇವಕಿಯ ಎಂಟನೇ ಮಗ ಕಂಸನ ಸಾವಿಗೆ ಕಾರಣ ಆಗುತ್ತೆ, ಅಂದರೆ ಕಂಸನ ಸಾಯಿಸ್ತಾರೆ ಅಂತ. ಆಗ ಕಂಸಂಗೆ ಕೋಪ ಬಂದು ದೇವಕಿ ಮತ್ತು ವಸುದೇವನ ಜೈಲಿಗೆ ಕಳಿಸ್ತಾರೆ. ಆಮೇಲೆ ಕಂಸ ವಸುದೇವನ ತನ್ನ ರಾಜ್ಯಕ್ಕೆ ಹೋಗೋಕ್ಕೂ ಬಿಟ್ಟಿಲ್ಲ. ಅದಾದಮೇಲೆ ಕಂಸ ತ ನೂ ಕಂಸ ಮಥುರದಲ್ಲಿರುವಂಥ ಮೂರ ಅಲ್ಲ ನೂರ ಎಂಟು ಹಳ್ಳಿಗ ಹಳ್ಳಿಗಳಲ್ಲಿರುವಂಥ ಜನರಿಗೆ ಹೆಚ್ಚು ತೆರಿಗೆ ಅಂದರೆ ತೆರಿಗೆ ಅಂದರೆ ಟ್ಯಾಕ್ಸ್, ಅಲ್ಲಿ ಆ ಪೀಪಲ್ ಕಟ್ತಿರೋ ಅಂಥ ಟ್ಯಾಕ್ಸ್ ಅದಕ್ಕಿಂತ ಡಬಲ್ ಡಬಲ್ ಟ್ಯಾಕ್ಸನ್ನ ಕೊಡಬೇಕಾಗಿತ್ತು. ಆಮೇಲೆ ಯಾರ್ಯಾರು ಆ ಟ್ಯಾಕ್ಸ್ನ ಕೊಡಲ್ಲ, ಅಂದರೆ ಯಾರ್ಯಾರು ಆ ತೆರಿಗೆನ ಕೊಡಲ್ವಲ್ಲ ಅವ್ರನ್ನೆಲ್ಲ ಕಂಸ ಸಾಯಿಸ್ಕೊಂಡು ಬರ್ತಾ ಇದ್ದ. ಅದಾದಮೇಲೆ ಇನ್ನೊಂದು ಅನ್ಯಾಯ ಅವನು ಮತ್ತು ಅಧರ್ಮ ಏನು ಮಾಡ್ತಾಯಿದ್ದ ಅಂದರೆ, ಒಂದು ತನ್ನ ದುರಾಸೆ ಅಂದರೆ ದುರಾಸೆ ಏನು ಅಂದರೆ ಕಂಸ ಮಥುರದ ರಾಜ ಆಗಬೇಕು ಅಂತ. ಸೊ ಆ ದುರ ಆ ದುರಾಸೆಗೋಸ್ಕರ ಕಂಸ ತನ್ನ ತಂದೆನ ಜೈಲ್ಗೆ ಹಾಕ್ತ. ಆಮೇಲೆ ತನ್ನ ಪ್ರಾಣ ಉಳಿಸ್ಕೊಡೋಕ್ಕೋಸ್ಕರ ಕಂಸ ತನ್ನ ತಂಗಿ ಪ್ರೀತಿಯ ತಂಗಿನ ಪ್ರೀತಿಯ ತಂಗಿಯನ್ನು ಮರೆತು ದೇವಕಿ ಮತ್ತು ವಸುದೇವನ ಜೈಲ್ಗೆ ಹಾಕ್ತ. ಅದಾದಮೇಲೆ ತನ್ನ ಅಧಿಕಾರ ದರ್ಪ ತನ್ನ ಅಧಿಕಾರ ದರ್ಪದಿಂದ ಅಲ್ಲಿರೋವಂಥ ಮಥುರದಲ್ಲಿರುವಂಥ ಜನರಿಗೆಲ್ಲ ಹೆಚ್ಚು ತೆರಿಗೆ ಕೊಡಬೇಕು ಅಂತ ದರ್ಪ ಮಾಡ್ದ. ಅದಾದಮೇಲೆ ಇನ್ನೊಂದು ಇನ್ನೊಂದು ಕ್ರೂರಿ ಕೆಲಸ ಏನು ಅಂದರೆ, ಯಾರ್ಯಾರು ಹೆಚ್ಚು ತೆರಿಗೆ ಕೊಡಲ್ವಲ್ಲ ಅವ್ರನ್ನೆಲ್ಲ ಸಾಯಿಸ್ಕೊಂಡು ಬಂದ. ಮತ್ತು ದೇವಕಿಯ ಏಳು ಮಕ್ಕಳು, ಆ ಏಳು ಮಕ್ಕಳನ್ನು ಸಾಯಿಸ್ಕೊಂಡು ಬಂದ. ಸೊ ಅದು ಅವನ ಕ್ರೂರತನ.